ಎಲ್ಲ ಜಾಸ್ತಿ ಈಗ ಈ ಬೀಚಲ್ಲಿ.
ಆಲ್ ಟೈಪ್ಸ್ ಆಫ್ ಗೇಮ್ಸ್ ಇದೆ. ಅಂಡ್ ವಾಟರ್ ಸ್ಕೂಬಾ ಡೈವ್ ಆಗಿರ್ಬೋದು, ಪ್ಯಾರಾಶೂಟ್ ರೈಡ್ ಆಗಿರ್ಬೋದು, ಎಲ್ಲ ಸ್ಟಾಪ್ ಮಾಡಿದ್ದಾರೆ ಮಳೆಯಿಂದಾಗಿ. ವೇವ್ ಜಾಸ್ತಿ ಬರ್ತಾ ಇದೆ. We are in Baga Beach.
Boys fun in Baga Beach. Sunset ಕೂಡ ನೋಡ್ಬೋದು ಇಲ್ಲಿ. ಸನ್ಸೆಟ್ ಆಗ್ತಾ ಇದೆ, ಆದ್ರೆ ಸ್ವಲ್ಪ ಲೇಟ್ ಆಯ್ತು ಅನ್ಸುತ್ತೆ ನಾವು ನೋಡೋದು. ಮೇಲೆ ಬ್ಯಾಕ್ ಸೈಡ್ ಕಾಣ್ತಾ ಇದೆ ನೋಡಿ.
ಕಾಣ್ತಾ ಇದೆ. भैया आपको कैसे पता है अभी मछली आएगा तो फिर ऐसे ही फेंकते हैं? ठीक है। ಇದೆ ಯಾವ ಮೀನು ಅಂತ ಗೊತ್ತಿಲ್ಲ.
ಮछली का नाम क्या है भाई? हाँ,
ನೋಡಿ ಪೌಚ್ ಅಲ್ಲಿ ಮೀನು ಇದೆಯಾ ಇಲ್ವಾ ಅಂತ.
ಕಾಟ ಏ ಕಾಟ ಹೊಡಿತದಂತೆ.
ಓ ಸುಮಾರು ಮೀನು ಸಿಕ್ಕಿದೆ.
ಅಂಡಾ है।
ಹಾಂ ಹಾಂ, ಹಲೋ, ಹೇಳಿ ಬ್ರೋ.
ಹಾ,
वो टाइगर शार्क है ना?
ನಾನು ಗೋವಾದಲ್ಲಿದ್ದೀನಿ.
Thank you thank you. ತುಮ್ ಕಿಧರ್?
हम आंध्रा से है।
कितना लोग आते हैं?
हम तीन लोग आए।
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಮಸ್ತ್ ಆಗಿದೆ ಪ್ಲೇಸ್. ಯಾವ್ದು ಮಾರುಕಟ್ಟೆ?
ಬಾಗಾ ಬೀಚ್ ಮಾರ್ಕೆಟ್ ಗುರು, ಎಲ್ಲಿ ನೋಡಿದ್ರು ಫ್ಯಾನ್ಸಿ ಅಂಗಡಿ ಮತ್ತು ಈ ಥರ ಪಬ್ಗಳು ಮತ್ತು ಟ್ಯಾಟೂ ಅಂಗಡಿಗಳು ಮಾತ್ರ ಕಾಣ್ತಾ ಇದೆ ದಾರಿ ಉದ್ದಕ್ಕೂ. ಮತ್ತು ರೋಡ್ ಸೈಡ್ ನೋಡಿ ತೆಂಗಿನ ಮರಗಳು ದೊಡ್ಡದಾಗಿದೆ ಗುರು.
ಓ, ಇವರು ಪಾರ್ಕಿಂಗ್ ಏನು ಎಷ್ಟು ಡಿಮಾಂಡ್ ಮಾಡ್ತಿದ್ದಾರೆ. ಬನ್ನಿ ಹೋಗುವ ಕರೀತಿದ್ದಾರೆ. ಪಾರ್ಕಿಂಗ್ ಎಲ್ಲ ಡಿಮಾಂಡ್ ಇದೆ ಅಲ್ಲ ಇಲ್ಲಿ, ಅಲ್ಲ ಪಾರ್ಕಿಂಗ್ ಪಾರ್ಕಿಂಗ್ ಮಾಡಿ ಇಲ್ಲಿ ಮಾಡಿ ಇಲ್ಲಿ ಮಾಡಿ ಇಲ್ಲಿ ಮಾಡಿ ಫುಲ್ ಡಿಮಾಂಡ್ ಇದೆ ಅಲ್ಲ ಪಾರ್ಕಿಂಗ್ಗೆ.
ಎಲ್ಲಿಗೆ ಹೋಗುವ ಅಂತ ಕರೀತಿದ್ದಾರೆ. ಏ ಪಾರ್ಕಿಂಗೇ ಬಿಸ್ನೆಸ್ ಈಗ ಹೋಗ್ ಮಾರೆ.
ಇದು ಯಾವ ಪ್ಲೇಸು, ಯಾವ ಬೀಚ್?
ಯಾವ್ದು ಬೀಚ್ ಗೊತ್ತಿಲ್ಲ, ನೋಡೋಣ.
ಇದು ಯಾವ ಬೀಚ್ ಗೊತ್ತಿಲ್ಲ, ಏನು ಬೋರ್ಡ್ ಏನು ಕಾಣ್ತಾ ಇಲ್ಲ. ಓಕೆ, ಪಾರ್ಕಿಂಗ್ ಲಾಟ್ ಬಂದು ತಲುಪಿದ್ವಿ. ಪಾರ್ಕಿಂಗ್ ಆಗಿ ಎಷ್ಟು ಡಿಮಾಂಡ್ ಇದೆ, ನನ್ನ ಒಬ್ಬನೇ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಮುಂದಾಗಿ ಪಾರ್ಕ್ ಮಾಡ್ತಿದ್ದಾರೆ, ಬನ್ನಿ ಹೋಗುವ. ಏ ಇದು ಬಾಗ ಬೀಚ್, ಸಾರಿ ಗಾಯ್ಸ್. ಓ ಇವ್ರನ್ನ ಹುಡ್ಕೋದು ಗುರು, ಇವ್ರು ಆಲ್ರೆಡಿ ಬಂದು ಇಲ್ಲಿ ನಿಂತಿದ್ದಾರೆ. ಬಾಗ ಬೀಚ್ ರೀಚ್ ಆಗಿದ್ವಿ. ಸೊ ಈಗ ಫುಲ್ ಸ್ವಲ್ಪ ಎಂಜಾಯ್ಮೆಂಟ್ ಎಲ್ಲ ಮಾಡಿ ಹೊರಡೋದು. ಸಖತ್ತಾಗಿದೆ ಮಾತ್ರ.
Hello, we are in Baga Beach.
ಬೇಡ, ಹೆಂಗಿದೆ ಬಾಗ ಬೀಚ್?
Baga Beach ನೋಡಿ ಕಾಣ್ತಾ ಉಂಟಲ್ಲ, ಹೀಗೆ ಇದೆ. ಮಳೆ ಬಂದು ಸ್ವಲ್ಪ ನೀರು ಜಾಸ್ತಿ ಆಗಿದೆ, ಬೀಚಿಗೆ ಬಿಡ್ತಾ ಇಲ್ಲ, ಸ್ವಲ್ಪ ಬೇಜಾರು ನನ್ಗೆ.
ನೀರು ಜಾಸ್ತಿ ಆಗಿದೆ, ಸೊ ಅಲೆಗಳು ಜಾಸ್ತಿ ಬರ್ತಾ ಇದೆ.
ಅಲೆ ಕಾಣ್ತಾ ಇದೆ ನೋಡಿ, ಇಲ್ಲಿ ಗಂಟ ಬರ್ತಾ ಇದೆ, ಮೇಲೆ ಗಂಟ ಬರ್ತಾ ಇದೆ. ಸೊ ನೀವೇ ನೋಡ್ಬೋದು Baga Beach.
ಹ್ಮ್
We are in Baga Beach.
Baga beach ಅಂತೂ ನೆಕ್ಸ್ಟ್ ಲೆವೆಲ್.
ಹೌದು,
ಆದ್ರೆ ಮಳೆ ಬಂದು ಅಲೆಗಳು ಜಾಸ್ತಿ ಇಲ್ಲ ಅಂದ್ರೆ ಇನ್ನೂ ಮಸ್ತಾಗಿರುತ್ತೆ ಅನ್ಸುತ್ತೆ
ನನ್ನ ಪ್ರಕಾರ ಕ್ರೌಡ್ ಸ್ವಲ್ಪ ಕಮ್ಮಿ ಇದೆ ಅಂತ ಅನ್ಕೊಳ್ತೀನಿ.
ಅನ್ಕೊಳ್ತೀನಿ.
Because ಏನಂತಾರೆ, ಮಳೆಯಿಂದಾಗಿ ಕ್ರೌಡ್ ಸ್ವಲ್ಪ ಕಮ್ಮಿ. ಇಲ್ಲಾಂದ್ರೆ ಬೀಚ್ಗೆ ಇಲ್ಲಿ ತುಂಬಾ ಆಕ್ಟಿವಿಟೀಸ್ ಇರ್ತದೆ, ಬಂದು ನೋಡ್ಬೋದು ನೀವು.
ಹಾ, ಇಲ್ಲಿ ಗೇಮ್ಸ್ ಇರುತ್ತಲ್ಲ ಜಾಸ್ತಿ ಈ ಈ ಬೀಚಲ್ಲಿ.
ಆಲ್ ಟೈಪ್ಸ್ ಆಫ್ ಗೇಮ್ಸ್ ಇದೆ. ವಾಟರ್ ಸ್ಕೂಬಾ ಡೈವ್ ಆಗಿರ್ಬೋದು, ಪ್ಯಾರಾಶೂಟ್ ರೈಡ್ ಆಗಿರ್ಬೋದು, ಎಲ್ಲ ಸ್ಟಾಪ್ ಮಾಡಿದ್ದಾರೆ ಮಳೆಯಿಂದಾಗಿ, ವೇವ್ ಜಾಸ್ತಿ ಬರ್ತಾ ಇದೆ. ಹಂಗೆ ಇನ್ನು ಹೇಳ್ಬೇಕಂದ್ರೆ ನೋಡಿ, ಇನ್ನು ಮ್ಯೂಸಿಕ್ ಸ್ಟಾರ್ಟ್ ಆಗ್ತಾ ಇದೆ ಇವಾಗ. ಇಲ್ಲಿ ನೈಟ್ ಮ್ಯೂಸಿಕ್ ಸಮೇತ ಇರ್ತದೆ, ನೋಡ್ಬೋದು ನೀವು. Baga hey we are in Baga Beach.
ಹೆಂಗಿತ್ತು ಹೇಳೋ ಏನಾದ್ರು,
ಏ ಸೂಪರ್ ಸೂಪರ್ ಮಜಾ, ಸೂಪರ್ ಮಜಾ ಅಲ್ಲಿ ಹೊಸದ್ ನೋಡೋದು ಎಂತ ಹೇಳುದು
ಹೇಳೋ ಏನಾರು, ನಿನ್ನ ನಿನ್ನ ಅನಿಸಿಕೆ ಹೇಳು.
ಅನಿಸಿಕೆ ಎಲ್ಲರ
ನಾನೇನು ಮಾತಾಡೋದಿಲ್ಲ, ನೀವಾರ ಏನಾರು ಮಾತಾಡಿ ಅಂತ.
ಲಾಯ್ಗುಟ್ಟು ಬೀಚ್ ಎಲ್ಲ. ಇನ್ನು ನೈಟ್ ನೋಡ್ಬೇಕು, ನೈಟ್ ವೈಬ್ಸ್ ಹೆಂಗಿದೆ ಅಂತ. ನಂಗೆ ಮಾತು ಬರ್ತದೆ ಕನಸು.
Boys fun in Baga Beach. ಅಯ್ಯೋ
ಹೇಳ್ ಬ್ರೋ, ಏನ್ ಹೇಳ್ಬೇಕು?
ಹೋ, ಬಾಗಾ ಬೀಚ್ ಅಲ್ಲಿ ಫನ್ ಆಗಿದೆ ಇವಾಗ್ಲೇ ನೋಡಿ, ಫುಲ್ ಚಂಡಿ ಆಗ್ಬಿಟ್ಟಿದೀವಿ.
ಆಟ ಆಡೋದು ಫುಲ್ ಸುಸ್ತಾಯ್ತು,
ಇವನು ಅಷ್ಟೇ ತುಂಬಾ ಚೆನ್ನಾಗಿ ನೀರ್ನ ಹೆಂಗೆ ಯೂಸ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ಅವನ ನೋಡಿ ಒಂದ್ಸಲ ಸೂಪರ್ ಆಗಿ ಆಟ ಆಡಿದ್ದಾನೆ ನೀರಲ್ಲಿ.
ಮಸ್ತಾಗಿ ಸೂಪರ್ ಆಗಿ.
ಸೊ ಬನ್ನಿ, ನೀವು ಫನ್ ಮಾಡ್ಬೇಕು ಇಲ್ಲಿ ಚೆನ್ನಾಗಿ. ಅಂದ್ರೆ ಮಳೆ ಸ್ವಲ್ಪ ಕಮ್ಮಿ ಆದ್ಮೇಲೆ ಮಳೆ ಕಮ್ಮಿ ಆದ್ಮೇಲೆ ಬಂದು ಆಡ್ಬೇಕು ಆಕ್ಚುಲಿ ಹೇಳ್ಬೇಕಂದ್ರೆ.
ಆದ್ರೆ ಹುಷಾರಾಗಿ ನೋಡ್ಕೊಂಡಾಡಿ.
ಇಲ್ಲಾಂದ್ರೆ ಇಲ್ಲಿ ನಿಮ್ನ ನೀರಿಗೆ ಇಳಿಯಕ್ ಬಿಡೋದಿಲ್ಲ. ಸೊ ಬಿ ಕೇರ್ಫುಲ್ ಆಗಿರ್ಬೇಕಷ್ಟೇ. ಓಕೆ, ಜಾಸ್ತಿ ಬಗ್ಬಾರ್ದು.
ನೋಡಿ ಗಾಯ್ಸ್, ಇಲ್ಲಿ ಬಂದ್ರೆ ಅಂದ್ರೆ ಸನ್ಸೆಟ್ ಕೂಡ ನೋಡ್ಬೋದು.
ಅಲ್ಲೇ
ಇಲ್ಲಿ ಸನ್ಸೆಟ್ ಆಗ್ತಾ ಇದೆ, ಆದ್ರೆ ಸ್ವಲ್ಪ ಲೇಟ್ ಆಯ್ತು ಅನ್ಸುತ್ತೆ ನಾವು ನೋಡೋದು. ಮೇಲೆ ಬ್ಯಾಕ್ ಸೈಡ್ ಕಾಣ್ತಾ ಇದೆ ನೋಡಿ.
ಕಾಣ್ತಾ ಇದೆ.
ವ್ಯೂ ಅಂತೂ ಮಸ್ತಾಗಿದೆ, ತುಂಬಾ ಜನ ಇರ್ತಾರೆ, ನೋಡಕ್ಕಂತೂ ಖುಷಿ ಆಗುತ್ತೆ. ಸೊ ಬನ್ನಿ, ಎಂಜಾಯ್ ಮಾಡಿ ನಮ್ ತರನೇ ನೀವು ಕೂಡ. ಸುಮ್ನೆ ಮನೇಲಿ ಕೂತು ಕೂತು ಹಾಳಾಗ್ಬೇಡಿ, ಕೆಲ್ಸ ಕೆಲ್ಸ ಅದು ಇದು ತಗೊಂಡು ಫ್ರೀ ಮಾಡ್ಕೊಂಡು ಬಂದ್ರೆ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ.
ಲೈಫಲ್ಲಿ ಫನ್ ಅಂತ ಹೇಳೋದು ಇದ್ರನೇ ಚಂದ.
ಆ ಲೈಫಲ್ಲಿ ಫನ್ ಅಂತ ಬೇಕು. ಸುಮ್ಮನೆ ದುಡ್ಡು ಉಳಿಸಿ ಏನ್ ಮಾಡೋದು? ಆ ಈ ತರ ಒಂದು ಟ್ರಾವೆಲಿಂಗ್ ಮಾಡಿ ಒಂದು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡೋದು ಬೆಸ್ಟ್ ಅಂತ ಅನ್ಕೊಳ್ತೀನಿ ನಿಮಗೋಸ್ಕರ. ಆ ಇಲ್ಲಿ ಮೀನ್ ಕೂಡ ಹಿಡಿತಿದ್ದಾರೆ, ಬನ್ನಿ ನೋಡುವ. ಮಸ್ತಾಗಿ ಬಲೆ ಬೀಸಿ ಹಿಡಿಯೋದು ಇದು, ಲೈವ್ ಆಗಿ ನೋಡುವ. ಸಿಗ್ತದಾ ಇಲ್ವಾ ಗೊತ್ತಿಲ್ಲ.
ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ನೋಡ್ತಾ ಇದ್ದಾರೆ. ಮೀನು ಸಿಕ್ಕಿದೆ ಅನ್ಸುತ್ತೆ. ಎಲ್ಲ ಚಿಕ್ಕ ಚಿಕ್ಕ ಮೀನು ಸಿಗ್ತಾ ಇದೆ ಬ್ರೋ.
ಒಂದ್ಸತಿ ಹಾಕಿದ್ರೆ ನಾಲ್ಕು ಎರಡು ಮೂರು ಮೀನೆಲ್ಲ ಸಿಗ್ತದೆ.
ದೊಡ್ಡ ದೊಡ್ಡದ ನೋಡು ಉಂಟಾ?
ब्लॉगर ब्लॉगर है आप, एक बार वो जो मछली देख सकते हैं उसका। हाँ आ जाओ। अभी एक अभी एक बार आप ऐसे ऐसे करते हैं क्या, डालते हैं क्या अभी उसका साथ देते हैं?
ಒಂದೇ ಒಂದು
ಒಂದೇ ಒಂದು ಆಸೆ ನಂದು ಮೈಸೂರು.
ಏಕ್ ಏಕ್ ದೋ
ಓ, ಒಂದೇ ಒಂದು ಮೀನು. ಯೋ, ಎರಡು ಮೀನು ಸಿಕ್ಕಿದೆ.
ಭೂಮಿ.
ಇದು ಇದು ಮತ್ತೆಯೋ
ಡೊಮೇನ್ ಮೇಲ್ಗಯ
ಹ್ಮ್
ಎಂತದು?
ಭಯ್ಯ ಮತ್ತೆ ಇಲ್ಲಿ
ಇದು ಇದು ಕಡ್ಜಿ ಅದು ಸೀಸ ಮಚ್ಚಿ.
ಸಿಕ್ಕಿದ ಮೀನ ತೆಗೆದು ಹಿಂದ್ಗಡೆ ನೋಡಿ ಬ್ಯಾಗ್ ಇದೆ, ಬ್ಯಾಗಲ್ಲಿ ಇವ್ರು ನೋಡಿ ಅಲ್ಲಿ ಗಂಟು ಹೋಗ್ತಿದ್ದಾರೆ, ಸುಮಾರು ದೂರ ಗಂಟು ಹೋಗ್ತಾರೆ ಮಾತ್ರ. ಇವ್ರಿಗೆ ಭಯ ಅಲ್ವಾ, ಏನ್ ಕತೆ?
आप एक बार ऐसे फेंक दो, मैं वीडियो करता हूँ, बाद में फिर देखता हूँ, ठीक है? हाँ उसके पास है ना, आप दोनों का भी वीडियो करता है अभी।
हाँ ठीक है ठीक है।
हाँ ठीक है, तो चल एक बार।
ನೀವು ಇದ್ರಲ್ಲಿ ಹಿಂಗೆ ಮಾಡಿ ಬೈ.
ओके मैं इधर नहीं। हाँ फेंक दो, अच्छे से फेंको। यूट्यूब यूट्यूब चैनल में आते हैं। भैया आपको कैसे पता है अभी मछली आएगा तो फिर ऐसे ही फेंकते हैं, ठीक है। गाइस आप
ಏನ್ ಗತ್ತು ಏನ್ ಗಾಂಭೀರ್ಯ, ಬೀಡಿ ಸೇತ್ಕೊಂಡು ಮೀನು ಹಿಡಿತಿದ್ದಾರೆ ಅಲ್ಲ, ಸಿಗರೇಟ್.
ವಿಡಿಯೋ ಎಲ್ಲ ಸಿಗರೇಟ್ ಅಷ್ಟು ಸ್ಟ್ಯಾಂಡರ್ಡ್ ಆಗಿ
ಫುಲ್ ಸ್ಟ್ಯಾಂಡರ್ಡ್ ಗಾಯ್ಸ್. ನೋಡಿ ಸ್ವಾಮಿ ದೇವ ಹತ್ತು ಮೀನು ಸಿಕ್ಕಿದೆ.
ಕುಚ್ नहीं.
ಓ ಏಕೆ?
ये क्या मच्छी है?
ಒಂದು ಒಂದು ಮೀನು ಸಿಕ್ಕಿದೆ, ಕುರ್ಚಿ ಮೀನು.
हाँ ठीक है, फेंक दो अलग।
ಇದೆಂತ ಮೀನ್ರ, ಡಿಫ್ರೆಂಟ್ ಆಗಿದೆ.
अभी एक इसको फिश मिल गया।
ಒಂದು ಮೀನು ಸಿಕ್ಕಿದೆ.
ನೋಡ್ತಾ ಇರ್ಬೋದು, ಇವರಿಗೊಂದು ಮೀನು ಸಿಕ್ಕಿದೆ.
ಮಚಲ್ಕ ನಾಮ್ ಕ್ಯಾ ಬೈ?
ಸೊ ಯಾವ ಮೀನು ಅಂತ ಗೊತ್ತಿಲ್ಲ, ಸೊ ನೋಡ್ಬೇಕು.
ಹಾ
Raw fish, rock fish.
Rock fish, Raw fish.
Okay,
ನೋಡಿ ನೋಡಿ ಗೈಸ್,
मारेगा तेरे को।
ನೋಡಿ ಪೌಚಲ್ಲಿ ಮೀನ್ ಇದೆಯೋ ಇಲ್ವಾ ಅಂತ.
कांटा है इसमें। ये देख कांटा ए कांटा वड्डी तो उनका। हाँ, इसका अंदर है मछली।
ಸುಮಾರು ಮೀನು ಸಿಕ್ಕಿದೆ.
ಅಂಡಾ है। हाँ ಹಲೋ, ಹೇಳಿ ಬ್ರೋ.
ಓ ಟೈಗರ್ ಶಾರ್ಕ್ ಏನಾ?
ನಾನು ಗೋವಾದಲ್ಲಿದ್ದೀನಿ ಬ್ರೋ.
ಅಲ್ಲಿ ನೋಡಿ, ಅಲ್ಲಿ ಸಿಕ್ಕುಂಟು, ಅಲ್ಲಿ ಅವರಿಗೆ ಸುಮಾರು
Thank you thank
Thank you thank you.
ಸಿಕ್ಕುಂಟು.
you thank you.
ಏನು ಹೇಳಿ?
Karnataka Se Madikeri, Kodagu, Coorg.
Madikeri Kodagu ಅದು ಅಲ್ಲಿ ನೋಡ್ರ
ಎಷ್ಟು? ನೈನ್ಟೀನ್ ಮಾಡಲು. ಓಕೆ, ಹಾಂ, ಸೆವೆಂಟೀನ್ ಮಾಡಲು ನೈನ್ಟೀನ್ಗೆ ಎಂತಾಗಿದೆ
ಇವರು ಈ ಥರ ಹಿಂದ್ಗಡೆ ಪೌಚ್ ಕಟ್ಕೊಂಡಿರ್ತಾರೆ,
ಸೆವೆಂಟೀನ್ ಮಾಡಿದ್ರೆ ನೈನ್ಟೀನ್ಗೆ
ಹಾಂ,
ಅದಕ್ಕೆ ಹಾಕ್ತಾರೆ ಹಿಂಗೆ
ಚಿಂಗ್ರಿ ಜಾಮ್ ಆಗಿದೆ.
ನೈನ್ಟೀನ್ ಕಿಲೋಮೀಟರ್ ರನ್ ಆಗಿದೆ ಅದು.
ಸಿಕ್ಕಿದ ಮೀನೆಲ್ಲ. ಅಲ್ಲಿಂದ ಹೊರಗಡೆ ಏನು ಬರಲ್ಲ, ಅದು ನೀಟಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವು ಗೋವಾಕ್ಕೆ ಬಂದಿದ್ದಾಗ ಆಂಧ್ರದ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತಾರಂತೆ. Dheeraja vlogs YouTube channel.
Hi, subscribe to Dheeraj Vlogs.
Thank you thank you. ತುಮ್ ಕಿಧರ್
हम आंध्रा से है,
ಆಮ್ಲೆಟ್ ಮಾಡ್ಲಿಕ್ಕೆ.
ಕಿತ್ನಾ ಲೋಗ್ ಆತಾ ಹೈ?
हम तीन लोग आए, ये सब आंध्रा से है।
हाँ आंध्र से।
हाँ, आंध्रा नष्टा बेट हमारा।
Thank you thank you thank you.
Thank you.
ನಮ್ಮ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ ಕೂಡ ಸಿಕ್ಕಿದ್ದಾರೆ, ತುಂಬಾ ಖುಷಿ ಆಯಿತು. ಈ ಆಂಧ್ರದಲ್ಲಿ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಹಿಂಗೆ ನೀವು ಕೂಡ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ನಾವೀಗ ಬಾಗಾ ಬೀಚ್ ಮುಗಿಸಿ ಹೊರಡ್ತಾ ಇದ್ದೀವಿ. ಇವತ್ತಿನ ಟ್ರಿಪ್ ಮುಗೀತು. ಇನ್ನು ನಾಳೆ ಈಗ ಸೀದಾ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಟೈಮ್ ಪ್ಲೇನ್ ಇದೆ ಪ್ಲ್ಯಾನ್ ಇದೆ ನೋಡಬೇಕು. ಓಕೆ, ಅಲ್ಲಿ ತನಕ ನೆಕ್ಸ್ಟ್ ವೀಡಿಯೋಕ್ಕೆ ವೆಯ್ಟ್ ಮಾಡ್ತಾ ಇರಿ.